ನಿನ್ನೆಯಷ್ಟೇ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಆಡಿನ ಕಣಿವೆ ಸಮೀಪ ಬುಡಕಟ್ಟು ಜನಾಂಗದ ಬಸವ ಎಂಬಾತ ಹುಲಿ ದಾಳಿಗೆ ಬಲಿಯಾಗಿದ್ದ. ಇದರಿಂದ ಕಾಡಂಚಿನ ಗ್ರಾಮದ ಜನತೆ ಜೀವಭಯದಿಂದಿದ್ದರು. ಈ ಘಟನೆಯ ಮರುದಿನವೇ ಕಲ್ಲಹಳ್ಳಿ ಸಂಪಿಗೆಪುರ ಗ್ರಾಮದ ರಸ್ತೆಯಲ್ಲಿ ಕಾಣಿಸಿಕೊಂಡಿರುವ ಮತ್ತೊಂದು ವ್ಯಾಘ್ರ ಆತಂಕ ಉಂಟು ಮಾಡಿದೆ. ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಗುಂಡ್ಲುಪೇಟೆ ಬಫರ್ ಝೋನ್ ವಲಯಕ್ಕೆ ಸೇರಿದ ಸಂಪಿಗೆಪುರ ಗ್ರಾಮದ ಸುತ್ತ ಹುಲಿ ಕಾಣಿಸಿಕೊಂಡಿದೆ. ನಿನ್ನೆ ಸಂಜೆ 4 ಗಂಟೆ ವೇಳೆ ಸಂಪಿಗೆಪುರ ಗ್ರಾಮದ ಶಂಭಪ್ಪ ಎಂಬುವರ ಹಸುವಿನ ಮೇಲೆ ದಾಳಿ ನಡೆಸಿ ಕೊಂದು ಹಾಕಿದ್ದ ಹುಲಿ ಅಲ್ಲಿಂದ ಕಾಲ್ಕಿತ್ತಿತ್ತು. ಸದ್ಯ ಹುಲಿ ಹೋಯಿತು ಅಂತ ನಿಟ್ಟುಸಿರು ಬಿಟ್ಟಿದ್ದ ಕಲ್ಲಹಳ್ಳಿ ಸಂಪಿಗೆಪುರ ಗ್ರಾಮದ ಜನರಿಗೆ ಶಾಕ್ ಕೊಟ್ಟಿದೆ. ಹಸುವನ್ನು ಬಲಿ ಪಡೆದ ವ್ಯಾಘ್ರ ಸಂಜೆ ಸುಮಾರು 8 ಗಂಟೆ ವೇಳೆ ರಸ್ತೆ ಬದಿಯಲ್ಲಿ ಅಡ್ಡಾಡುತ್ತಿರುವುದನ್ನು ಕಾರಿನಲ್ಲಿ ತೆರಳುತ್ತಿದ್ದವರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಗ್ರಾಮಸ್ಥರಿಗೆ ಎಚ್ಚರಿಕೆಯಿಂದ ಓಡಾಡುವಂತೆ ತಿಳಿಸಿದ್ದಾರೆ. ಆದರೆ ಇಷ್ಟು ದಿನ ನಿರ್ಭೀತಿಯಿಂದ ಸಂಚರಿಸುತ್ತಿದ್ದ ಆ ಭಾಗದ ಜನ ಆತಂಕಕ್ಕೆ ಒಳಗಾಗಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ವ್ಯಾಘ್ರನ ಬಂಧನಕ್ಕೆ ಮುಂದಾಗಬೇಕಿದೆ.